ಚಾಮರಾಜನಗರ ಪಟ್ಟಣದಲ್ಲಿ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಭಾಗಿಯಾಗಿರುವ ಎಲ್ಲ ಕ್ರೀಡಾಪಟುಗಳು ಭಾವೈಕ್ಯತೆ ಸಾರುವಂತೆ ನಡತೆ ಉಜ್ವಲಗೊಳಿಸಿಕೊಳ್ಳಬೇಕು ಮಾಜಿ ನಗರಸಭೆ ಸದಸ್ಯ ಮಹಮ್ಮದ್ ಅಸ್ಗರ್ ರವರು ಕಿವಿಮಾತು ಹೇಳಿದರು. ನಗರದ ಗಾಳಿಪುರದಲ್ಲಿರುವ ಆಟದ ಮೈದಾನದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ವಾಲಿಬಾಲ್ ಟೂರ್ನಮೆಂಟ್ ಉದ್ಘಾಟನೆ ನಡೆಸಿ ಬಳಿಕ ಮಾತನಾಡಿದ ಅವರು, ಇಲ್ಲಿ ಭಾಗವಹಿಸುವ ಕ್ರೀಡಾಪಟುಗಳು ಸೋಲು ಗೆಲುವು ಒಂದೇ ಭಾವನೆಗಳ ಮನಸ್ಥಿತಿ ಹಂಚಿಕೊಳ್ಳಬೇಕು. ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಭಾಗಿಯಾಗಿರುವಂತಹ ಕ್ರೀಡಾಪಟುಗಳು ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಮಟ್ಟದಿಂದ ರಾಷ್ಟ್ರೀಯ ಮಟ್ಟಕ್ಕೆ ಕ್ರೀಡೆಯಲ್ಲಿ ಭಾಗಿಯಾಗಿ ದೇಶಕ್ಕೆ ಕೀರ್ತಿ ತರಬೇಕು ಎಂದು ನುಡಿದರು.
मैं मोहम्मद असगर उर्फ मुन्ना उनको शाल पोशी करने के लिए मैं अशफाक को दावत देता हूँ। करने के लिए अबरार उनको दावत देता हूँ। हमारे मोहल्ले के जबीउल्ला।
ಏನಂದ್ರೆ ಆಟದ ವಿಚಾರ ಸೋಲು ಗೆಲುವಿನ ಇದ್ದೇ ಇರುತ್ತೆ. ಇವತ್ತಿನ ಸೋಲು ನಾಳಿನ ಗೆಲುವಾಗ್ಬೋದು. ಈ ಅದಕ್ಕೆ ಯಾವುದೇ ತರ ಗೊಂದಲ ಸೃಷ್ಟಿ ಮಾಡ್ಕೊಳ್ಳದೆ ಏನ್ ಆಟ ಆಡಿದ್ರು ಅನ್ನೋ ವಿಚಾರವಾಗಿ ಎಲ್ಲ ಪ್ರೇಕ್ಷಕರು ನಿಮ್ಮನ್ನ ಬಹಳ ಕೊಂಡಾಡಬೇಕು. ಆ ದಿಕ್ಕಿನಲ್ಲಿ ನಾವು ಈ ಆಟನ ಆಡಬೇಕು. ತಾಲೂಕು ಮತ್ತು ಜಿಲ್ಲೆಯ ಮಟ್ಟದಲ್ಲಿ ತಾವು ವಾಲಿಬಾಲ್ನ ಆಡಕ್ಕೆ ಹೊರಟಿದಿರಿ. ಅದೇ ರೀತಿ ಸ್ಟೇಟ್ ಲೆವೆಲ್ ಹೋಗ್ಬೇಕು ಅಂತ ನಂದು ಒಂದು ಕೂಡ ಆಸೆ. ಸ್ಟೇಟಿಂದ ಸೆಂಟ್ರಿಗೂ ಕೂಡ ಹೋಗ್ಬೋದು. ಯಾಕಂದ್ರೆ ಯಾವ ಕ್ರೀಡೆಯಲ್ಲಿ ಯಾವ ತರ ಅವ್ರ ಹತ್ರ ಮನರಂಜನೆ ಮನರಂಜನೆ ಕಾರ್ಯಕ್ರಮಗಳು ಇರ್ತವೆ ಕ್ರೀಡೆ ಅನ್ನೋದನ್ನ ಆ ಕ್ರೀಡೆನ ಹೊರಗಡೆ ಬಂದಾಗ್ಲೇ ಅದು ಅಂತಾರಾಜ್ಯಕ್ಕೆ ಹೋಗೋ ಅಂತ ಒಂದು ಅವಕಾಶ ಇರುತ್ತೆ. ತಾವುಗಳು ಭಾಗಿಯಾಗಬೇಕು. ಆ ಭಾಗಿಯಾದಾಗ ನೀವೇನಾಗುತ್ತೆ ಅಂದ್ರೆ ನ್ಯಾಷನಲ್ ಲೆವೆಲ್ ಆಗಿ ಹೋಗಕ್ಕೆ ಒಂದು ಅವಕಾಶ ಆಗುತ್ತೆ. ಅದರಿಂದ ನಮ್ಗೆ ಒಳ್ಳೇದಾಗ್ಲಿ.